ಬೆಂಗಳೂರಿನಲ್ಲಿರುವ ಹೊಸ ಯುಗದ ನೈಜ ಕ್ರೀಡಾ ಉತ್ತೇಜನ ತಂತ್ರಜ್ಞಾನ ವೇದಿಕೆಯಾಗಿರುವ ಗೇಮ್ ಥಿಯರಿ ತನ್ನ ಕೃತಕ ಬುದ್ಧಿಮತ್ತೆ ಚಾಲಿತ ಕಂಪ್ಯೂಟರ್ ತಂತ್ರಜ್ಞಾನವಾಗಿರುವ ಸಾರ್ವಕಾಲಿಕ ಶ್ರೇಷ್ಠ ʼಜಿ.ಒ.ಎ.ಟಿ ಮುನ್ನೋಟ (G.O.A.T Vision) ನೆರವಿನಿಂದ ಜಾಗತಿಕವಾಗಿ ಕ್ರೀಡೆಗಳ ಭವಿಷ್ಯ ಹಾಗೂ ತನ್ನ ತಂತ್ರಜ್ಞಾನ ಸಾಮರ್ಥ್ಯವನ್ನು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಪ್ರದರ್ಶಿಸಿತು. ಕ್ರೀಡಾಪರ ತಂತ್ರಜ್ಞಾನವು ಕ್ರೀಡೆ ಆಡುವುದನ್ನು ಹೇಗೆ ದಿನನಿತ್ಯದ ಪ್ರವೃತ್ತಿಯನ್ನಾಗಿ ಮಾಡುತ್ತದೆ ಮತ್ತು ಕ್ರೀಡೆಯು ಪ್ರತಿಯೊಬ್ಬರ ಜೀವನ ಶೈಲಿಯ ಭಾಗವಾಗಿಸುತ್ತದೆ ಎಂಬುದನ್ನು ಈ ಕಾರ್ಯಕ್ರಮವು ಮನದಟ್ಟು ಮಾಡಿಕೊಟ್ಟಿತು. ರಾಷ್ಟ್ರೀಯ ಕ್ರೀಡಾ ದಿನದ ಸಂದರ್ಭದಲ್ಲಿ ಗೇಮ್ ಥಿಯರಿ ಈ ಅತ್ಯಾಧುನಿಕ ತಂತ್ರಜ್ಞಾನವು ಕಾರ್ಯನಿರ್ವಹಿಸುವ ವಿಧಾನ ತಿಳಿದುಕೊಳ್ಳುವ ಅವಕಾಶ ಒದಗಿಸಿತ್ತು. ವಿಶ್ವದಾದ್ಯಂತ ಎಲ್ಲ ಕ್ರೀಡೆಗಳ ಆಟಗಾರರ ಪಾಲಿಗೆ ಪರಿವರ್ತನೆಯ ಪಯಣದ ಆರಂಭವನ್ನು ಇದು ಪ್ರತಿನಿಧಿಸುತ್ತದೆ. ಆಟಗಾರರು ಯಾವುದೇ ಧರಿಸಬಹುದಾದ ಸಾಧನಗಳನ್ನು ಬಳಸದೆಯೇ ಕ್ರೀಡೆಗಳಲ್ಲಿನ ದೋಷಗಳು, ವಿಜೇತರು, ಕ್ಯಾಲೋರಿ ಕಡಿಮೆ ಮಾಡಿದ ಮತ್ತು ಶ್ರಮಿಸಿದ ದೂರ ಸೇರಿದಂತೆ ವಿವರವಾದ ಅಂಕಿ ಅಂಶಗಳ ಬಗ್ಗೆ ಕ್ರೀಡಾಪಟುಗಳು ಇದೇ ಮೊದಲ ಬಾರಿಗೆ ಒಳನೋಟಗಳನ್ನು ಪಡೆಯಲು ಸಾಧ್ಯವಾಯಿತು. ತಮ್ಮ ಬಳಿ ಇರುವ ಚಿತ್ರ ಹಾಗೂ ವಿಡಿಯೋಗಳಲ್ಲಿನ ವಸ್ತು ಹಾಗೂ ಜನರನ್ನು ಗುರುತಿಸುವ ಅತ್ಯಾಧುನಿಕ ತಂತ್ರಜ್ಞಾನವಾಗಿರುವ ಕಂಪ್ಯೂಟರ್ ವಿಷನ್ನ ಕ್ರಮಾವಳಿ ಹಾಗೂ ಕೃತಕ ಬುದ್ಧಿಮತ್ತೆ ನೆರವಿನಿಂದ ಕ್ರೀಡೆಗಳ ಪ್ರತಿಯೊಂದು ವಿವರಗಳನ್ನು ಕ್ರೀಡಾಪಟುಗಳಿಗೆ ಒದಗಿಸಲಾಯಿತು. ಈ ಹೊಸ ತಂತ್ರಜ್ಞಾನ ಪರಿಚಯಿಸುತ್ತಿರುವುದರಿಂದ ಬಳಕೆದಾರರ ಪಾಲಿಗೆ ಕ್ರೀಡಾ ಕೌಶಲ್ಯ ವರ್ಧನೆಯ ಹೆಚ್ಚುವರಿ ಒಳನೋಟವನ್ನು ಗೇಮ್ ಥಿಯರಿ ಒದಗಿಸಲಿದೆ. ಈಗ ಪರಿಚಯಿಸುತ್ತಿರುವ ಹೊಸ ತಂತ್ರಜ್ಞಾನವು ಹಿನ್ನೆಲೆಯಲ್ಲಿ ಪರಿಪೂರ್ಣವಾಗಿ ಕಾರ್ಯನಿರ್ವಹಿಸಿ ಸಮೃದ್ಧ ಹಾಗೂ ಹೆಚ್ಚು ತನ್ಮಯಗೊಳಿಸುವ ಅನುಭವ ನೀಡುವುದನ್ನು ಖಾತರಿಪಡಿಸಲಿದೆ. ದೊಡ್ಡ ಪರದೆಗಳಲ್ಲಿ ನೈಜ ಸಮಯದ ಸ್ಕೋರ್ ಪ್ರದರ್ಶನದಿಂದ ಹಿಡಿದು ಕ್ರೀಡಾಪಟುಗಳು ತಾರೆಗಳಾಗಿ ಕಾಣುವ ವಿಡಿಯೋ ಮುಖ್ಯಾಂಶಗಳು ಮತ್ತು ಪ್ರತಿ ಆಟದ ನಂತರ ಮಾತನಾಡುವ ಕ್ಷಣಗಳವರೆಗೆ ಆಟದ ಪ್ರತಿಯೊಂದು ಅವಧಿಯು ಹೆಚ್ಚು ತೊಡಗಿಸಿಕೊಳ್ಳುವ ಸ್ಮರಣೀಯ ಮತ್ತು ಮೋಜಿನ ರೂಪದಲ್ಲಿ ಇರುವಂತೆ ವಿನ್ಯಾಸಗೊಳಿಸಲಾಗಿದೆ. ಗೇಮ್ ಥಿಯರಿಯು ಹೊಸ ತಂತ್ರಜ್ಞಾನವು ಆಟದ ಪ್ರತಿ ಗಂಟೆಗೆ 1,00,000 ಫ್ರೇಮ್ಗಳನ್ನು ಸೆರೆಹಿಡಿಯುವುದರ ಜೊತೆಗೆ 1,50,000 ಆಟಗಳ ಐತಿಹಾಸಿಕ ದತ್ತಾಂಶಗಳನ್ನು ಒದಗಿಸುವ ಮೂಲಕ ಇದು ಎಲ್ಲಕ್ಕಿಂತ ಹೆಚ್ಚು ಉತ್ಕೃಷ್ಟವಾಗಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಬ್ಯಾಡ್ಮಿಂಟನ್ಗಾಗಿ ಮೂಲ ತಂತ್ರಜ್ಞಾನವನ್ನು ಪ್ರದರ್ಶಿಸಲಾಯಿತು. ಮುಂಬರುವ ದಿನಗಳಲ್ಲಿ ಫುಟ್ಬಾಲ್, ಈಜು, paddle tennis, table tennis, squash, basketball ಮತ್ತು ಇತರ ಹಲವು ಕ್ರೀಡೆಗಳಿಗೆ ಅತ್ಯಾಧುನಿಕ ಗೇಮ್ ಥಿಯರಿ ಕೇಂದ್ರಗಳಲ್ಲಿ ಶೀಘ್ರದಲ್ಲೇ ಪರಿಚಯಿಸಲಾಗುವುದು. ಇದು ನಮ್ಮ ದೂರದೃಷ್ಟಿ ಮತ್ತು ಕೃತಕ ಬುದ್ಧಿಮತ್ತೆಯ ಪಯಣದ ಒಂದು ಸಣ್ಣ ನೋಟವಾಗಿದೆ ಎಂದು ಗೇಮ್ ಥಿಯರಿಯ ಸ್ಥಾಪಕ ಹಾಗೂ ಸಿಇಒ ಸುದೀಪ್ ಕುಲಕರ್ಣಿ ಅವರು ಹೇಳಿದ್ದಾರೆ.
ನನ್ನ ಹೆಸರು ಸುದೀಪ್ ಕುಲಕರ್ಣಿ ಅಂತ.
I am the CEO of Game Theory company. ಇವತ್ತು ನಮ್ಮ ಇವೆಂಟ್ ಇದ್ದಿದ್ದು, ನಾವು ಇದು ಒಂದು ಗ್ರೌಂಡ್ ಬ್ರೇಕಿಂಗ್ ಟೆಕ್ನಾಲಜಿ ಬಿಲ್ಡ್ ಮಾಡಿದ್ದೀವಿ. ಇದು ಯಾವ ಥರ ಅಂತಂದ್ರೆ, ವಿಡಿಯೋಯಿಂದ ಐಡೆಂಟಿಫೈ ಮಾಡಿ ಸ್ಪೋರ್ಟ್ಸ್ ಅಲ್ಲಿ ಏನು ನಡೀತಾ ಇದೆ, ಬರೀ ವಿಡಿಯೋ ತಗೊಂಡ್ಬಿಟ್ಟು ಎಲ್ಲ ಆಟೋಮ್ಯಾಟಿಕ್ ಆಗಿ ಏನು ಐಡೆಂಟಿಫೈ ಮಾಡಬೇಕು, ಎಲ್ಲ ಡೀಟೇಲ್ಸನ್ನು ಐಡೆಂಟಿಫೈ ಮಾಡಿಬಿಟ್ಟು ಅದನ್ನ ನಾವು ಕಸ್ಟಮರ್ಸ್ಗೆ ಯಾವ ಥರ ನಾವು ರಿಲೀಸ್ ಮಾಡ್ಬೋದು ಇನ್ ಟರ್ಮ್ಸ್ ಆಫ್ ಇನ್ಸೈಟ್, ಏನೇನು ನೀವು ಮಾಡಿದ್ದೀರಾ ಕೋರ್ಟಲ್ಲಿ, ಎಷ್ಟು ಶಾಟ್ ಆಡಿದ್ದೀರಾ, ಯಾವ ಚೆನ್ನಾಗಿ ಆಡಿದ್ದೀರಾ. ಆದರೆ ಇನ್ನೊಂದು ಇಂಪಾರ್ಟೆಂಟ್ ಇರೋದು, ನೀವು ಆಡಿರೋ ಹೈಲೈಟ್ ರೀಲ್, ನೀವು ಸೂಪರ್ ಸ್ಟಾರ್ ಅನ್ಸೋ ಥರ ನಾವು ಈ ಥರ ಒಂದು ಫೀಚರ್ ರಿಲೀಸ್ ಮಾಡಿದ್ವಿ. ಅದರಲ್ಲಿ ಕೋರ್ ಟೆಕ್ನಾಲಜಿ ಇರೋದು ಗೋಟ್ ವಿಷನ್ ಅಂತ, ಕಂಪ್ಯೂಟರ್ ವಿಷನ್ ಟೆಕ್ನಾಲಜಿ ಅದು. ಅದನ್ನ ಬಿಲ್ಡ್ ಮಾಡಿರೋದ್ರ ಬಗ್ಗೆ ರಿಲೀಸ್ ಇದು. I technology for sports ಈ ಲೆವೆಲ್ ಅಲ್ಲಿ ನೀವು ಬಂದ್ಬಿಟ್ಟು ಆಡ್ಬಿಟ್ಟು ಮನೆಗೆ ಹೋದ್ಮೇಲೆ, ಮನೆಗೆ ಹೋಗೋ ಅಷ್ಟೊತ್ತಿಗೆ ನಿಮ್ ಎಲ್ಲ ಗೇಮ್ಸ್ ಐಡೆಂಟಿಫೈ ಆಟೋಮ್ಯಾಟಿಕಲಿ ಆಗಿ, ನಿಮ್ಮ ಎಫರ್ಟ್ ಇಲ್ದೇ ಐಡೆಂಟಿಫೈ ಆಗಿ ಡೆಲಿವರ್ ಆಗೋದು. ಇದು ಫಸ್ಟ್ ಟೈಮ್ ಇನ್ ಬ್ಯಾಂಗ್ಳೂರ್ ಅಷ್ಟೇ ಅಲ್ಲ, this is the first time in the world. ನಾವು ಇದನ್ನ ಅಷ್ಟು ಸ್ಟ್ರಾಂಗ್ ಆಗಿ ಕ್ಲೇಮ್ ಮಾಡ್ತೀವಿ. ಬೆಂಗಳೂರು ಬಿಲ್ಡ್ ಆಗ್ತಿರೋ technology are as competent to be across the world. ಅಷ್ಟು ಪ್ರೀಮಿಯಂ ಟೆಕ್ನಾಲಜಿ ಇದೆ, ಅಷ್ಟು ಕಾಂಪ್ಲೆಕ್ಸ್ ಟೆಕ್ನಾಲಜಿ ಬಿಲ್ಡ್ ಮಾಡಿದ್ದೀವಿ. ಸರ್, ನಮ್ದು ಇವಾಗ 15 ಸೆಂಟರ್ಗಳಿದೆ ಬೆಂಗಳೂರಲ್ಲಿ. ಇನ್ನೂ ತನಕ ಬರೀ ಬೆಂಗಳೂರಲ್ಲೇ ಮಾಡ್ತಾ ಇದೀವಿ. ಫ್ಯೂಚರಲ್ಲಿ ಗ್ರೋ ಆಗ್ತಾ ಇದೀವಿ, ತುಂಬಾ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇದೀವಿ. ಆ ಯಾವ್ದ್ಯಾವ್ದು ಸೆಂಟ್ರಲ್ ಇದೆ, ಎಲ್ಲಾ ಕಡೆನೂ ಈ ಟೆಕ್ನಾಲಜಿ ಅವೈಲೇಬಲ್ ಇರುತ್ತೆ. ಬಟ್ ಇಷ್ಟು ಟೆಕ್ನಾಲಜಿ ಇದು ಯೋಚನೆ ಮಾಡಿದ್ರೆ, ನೀವು ಕ್ರಿಕೆಟ್ ಅಲ್ಲಿ LBW ಕಾಲ್ ನೋಡ್ತೀರಲ್ಲ, ಆ ಕಾಲ್ ಸೇಮ್ ಟೆಕ್ನಾಲಜಿನೇ ಯೂಸ್ ಮಾಡೋದು. ಈ ತರ ಟೆಕ್ನಾಲಜಿನ ನಾವು, which cost crores of rupees on IPL match ಅಲ್ಲಿ, ನಾವು ಅದನ್ನ free of cost, no additional ಚಾರ್ಜ್ಗೆ ನಮ್ಮ ಕಸ್ಟಮರ್ಸ್ ಕೊಡ್ತಾ ಇದೀವಿ. ಇದು ಮಾಡೋ ಸಾಧ್ಯ ಆಗ್ತಿರೋದು ಯಾಕಂತಂದ್ರೆ, ಇದು ನಮ್ಮ ಸ್ಟ್ರಾಂಗ್ ಅಲ್ಗೋರಿದಮ್ಸ್ ಇಂದ, ನಮ್ಮ ಕೋರ್ ಟೆಕ್ನಾಲಜಿಯಿಂದ ನಮಗೆ ಇದು ಜಾಸ್ತಿ ಕಾಸ್ಟ್ ಆಗಲ್ಲ to build it, unlike what happens in IPL. ನಮ್ಗೆ ಎರಡು ಗೋಲ್ ಇದೆ. ಒಂದು, ಅಡಲ್ಟ್ಸ್ ಯಾರು ಬಂದು ಆಡ್ತಾರಲ್ಲ, ಅವ್ರು ಹೆಂಗೆ ಆಕ್ಟಿವ್ ಇರೋದಕ್ಕೆ ಹೇಗೆ ನಾವು ಅವ್ರಿಗೆ ಸಹಾಯ ಮಾಡ್ಬೋದು ಅಂತ, ಯಾರ ಜೊತೆ ಅವ್ರು ಆಡಬಹುದು ಅಂತ ನಾವು ಹೇಳ್ಬೋದು, ಹೆಂಗೆ ಅದನ್ನ ತುಂಬಾ ಇಂಟ್ರೆಸ್ಟಿಂಗ್ ಮಾಡ್ಬೋದು ನೀವು ಡೈಲಿ ಆಡೋದು. ಸೊ ನೀವು ಜಿಮ್ ಹೋಗೋದು ಬೋರ್ ಆಗುತ್ತೆ, ಹೌದು ಬೋರ್ ಆಗುತ್ತೆ. ನೀವು ಇವಾಗ ಸ್ಪೋರ್ಟ್ಸ್ ಆಡೋದು ಇಂಟ್ರೆಸ್ಟಿಂಗ್ ಇದೆ ಅಂತಂದ್ರೆ ಹೆಂಗೆ ನೀವು ಜಾಸ್ತಿ ಆಡ್ಬೋದು, ಅದನ್ನ ಹೆಲ್ಪ್ ಮಾಡೋದಕ್ಕೆ ಒಂದು ಕೋರ್ ಟೆಕ್ನಾಲಜಿ ಇದೆ. ಸೆಕೆಂಡ್ ಏನಂತಂದ್ರೆ, ಮಕ್ಳು ಏನಿರ್ತಾರಲ್ಲ, ನಮಗೆ 12 ವರ್ಷ ಇದೆ ಇವತ್ತಿಂದ 2036 ಒಲಿಂಪಿಕ್ಸ್ ತನಕ. ಅದರಲ್ಲಿ ನಾವು ಇಂಪ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಇವತ್ತು ಸ್ಟಾರ್ಟ್ ಮಾಡಬೇಕು. ಈ ಟೆಕ್ನಾಲಜಿ ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ, ನೀವು ಮಕ್ಕಳು ಆಡ್ತಾ ಇರ್ತಾರಲ್ಲ, ಎವ್ರಿ ಡೇ ಆ ಸ್ಕಿಲ್ ಅನ್ನ ಮೆಷರ್ ಮಾಡ್ತಾ ಇರತ್ತೆ, ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಅನ್ನ ಮೆಷರ್ ಮಾಡ್ತಾ ಇರತ್ತೆ. ಆ ಪ್ಯಾರಾಮೀಟರ್ಸ್ ಯಾವಾಗ ಕ್ರಾಸ್ ಆಗುತ್ತೆ, ನಿಮ್ ಮಕ್ಕಳದು ವಿಡಿಯೋ ಸ್ಟ್ರೇಟ್ ಇಲ್ಲ ರೋಹನ್ ಬೋಪಣ್ಣಗೆ, ಇಲ್ಲ ಪುಲೇಲಾ ಗೋಪಿಚಂದ್ ಅವ್ರಿಗೆ, ಈ ತರ ನಮ್ ಜೊತೆಗೆ ಯಾರು ಸ್ಟಾರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ವೆರಿ ಡೀಪ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಡೈರೆಕ್ಟ್ ಆಗಿ ಹೋಗುತ್ತೆ. ಅವ್ರಿಗೆ ವರ್ಕ್ ಆಯ್ತು ಅಂತಂದ್ರೆ your child can be training with them to become future Olympians. ನಮ್ಮ ಪ್ರಕಾರ ನಮ್ದು ಇದು ಸ್ಟ್ರಾಂಗೆಸ್ಟ್ ಅಂಡ್ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಇರುತ್ತೆ ಸ್ಪೋರ್ಟ್ ಅಲ್ಲಿ. ಇನ್ ನೆಕ್ಸ್ಟ್ 12 ಇಯರ್ಸ್ ಅಲ್ಲಿ ನೀವು ನೋಡ್ತೀರಾ ನಾವು ಯಾವ ತರ ಕಾಂಟ್ರಿಬ್ಯೂಷನ್ ಮಾಡ್ತೀವಿ because of this technology.